ನಮಸ್ಕಾರ. ಬೆಂಗಳೂರು ನಗರದ ಆಸ್ತಿ ಮಾಲೀಕರಿಗೆ ಒಂದು ವಿಶೇಷವಾದಂತ ಸುವರ್ಣ ಅವಕಾಶವನ್ನ ತಂದುಕೊಟ್ಟಿದೆ. ತಾವೆಲ್ಲ ಕಳೆದ ಹತ್ತಾರು ವರ್ಷದಿಂದ ಕೆಲವರು ತೆರಿಗೆ ಬಾಕಿಯನ್ನ ಉಳಿಸಿಕೊಂಡು ಬಂದಿದ್ದಾರೆ. ಆ ಬಾಕಿಯನ್ನ ಕಟ್ಟಲಿಕ್ಕೆ ಇದೇ ತಿಂಗಳು ಜುಲೈ ಮೂವತ್ತೊಂದನೇ ತಾರೀಕು ಕೊನೆಯ ದಿನ ಆಗಿದೆ. ಬಾಕಿ ಇರುವಂತ ಎಲ್ಲ ಸಂಪೂರ್ಣವಾದಂತ ಬಡ್ಡಿಯನ್ನ ಮನ್ನಾ ಮಾಡ್ತಾ ಇದ್ದೇವೆ. ಐವತ್ತು ಪರ್ಸೆಂಟ್ ದಂಡವನ್ನ ಇಳಿಸಿದ್ದೇವೆ. ವಸತಿಗೆ ಐದು ವರ್ಷದವರೆಗೆ ಮಾತ್ರ ನಾವು ತೆರಿಗೆಯನ್ನ ತೆಗೆದುಕೊಳ್ತಾ ಇದ್ದೇವೆ. ಈ ಬಾರಿ ತಪ್ಪದೆ ಈ ಸುವರ್ಣ ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ. ಬೆಂಗಳೂರು ಅಭಿವೃದ್ಧಿಗೆ ಕೈ ಜೋಡಿಸಿ.
ಬಿಬಿಎಂಪಿಯ ಓಟಿಎಸ್ ಅಥವಾ ಒನ್ ಟೈಮ್ ಸೆಟಲ್ಮೆಂಟ್ ಅವಧಿಯು ಜುಲೈ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೊನೆಯಾಗುತ್ತಿದ್ದು, ಆಸ್ತಿ ತೆರಿಗೆ ಕಟ್ಟುವ ಮೂಲಕ ಜವಾಬ್ದಾರಿಯುತ ನಾಗರಿಕರಾಗಿ. ಮಾಹಿತಿಗಾಗಿ ಸಹಾಯವಾಣಿ ಸಂಖ್ಯೆ ಒನ್ ಫೈವ್ ಡಬಲ್ ತ್ರೀಗೆ ಕರೆ ಮಾಡಿ. ವಿವರಗಳಿಗೆ zero eight zero double two double six double zero double ಜೀರೋಗೆ ಸಂಪರ್ಕಿಸಿ.
ನಮಸ್ಕಾರ. ಬೆಂಗಳೂರು ನಗರದ ಆಸ್ತಿ ಮಾಲೀಕರಿಗೆ ಒಂದು ವಿಶೇಷವಾದಂತ ಸುವರ್ಣ ಅವಕಾಶವನ್ನ ತಂದುಕೊಟ್ಟಿದೆ. ತಾವೆಲ್ಲ ಕಳೆದ ಹತ್ತಾರು ವರ್ಷದಿಂದ ಕೆಲವರು ತೆರಿಗೆ ಬಾಕಿಯನ್ನ ಉಳಿಸಿಕೊಂಡು ಬಂದಿದ್ದಾರೆ. ಆ ಬಾಕಿಯನ್ನ ಕಟ್ಟಲಿಕ್ಕೆ ಇದೇ ತಿಂಗಳು ಜುಲೈ ಮೂವತ್ತೊಂದನೇ ತಾರೀಕು ಕೊನೆಯ ದಿನ ಆಗಿದೆ. ಬಾಕಿ ಇರುವಂತ ಎಲ್ಲ ಸಂಪೂರ್ಣವಾದಂತ ಬಡ್ಡಿಯನ್ನ ಮನ್ನಾ ಮಾಡ್ತಾ ಇದ್ದೇವೆ. ಐವತ್ತು ಪರ್ಸೆಂಟ್ ದಂಡವನ್ನ ಇಳಿಸಿದ್ದೇವೆ. ವಸತಿಗೆ ಐದು ವರ್ಷದವರೆಗೆ ಮಾತ್ರ ನಾವು ತೆರಿಗೆಯನ್ನ ತೆಗೆದುಕೊಳ್ತಾ ಇದ್ದೇವೆ. ಈ ಬಾರಿ ತಪ್ಪದೆ ಈ ಸುವರ್ಣ ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ. ಬೆಂಗಳೂರು ಅಭಿವೃದ್ಧಿಗೆ ಕೈ ಜೋಡಿಸಿ.
ಬಿಬಿಎಂಪಿಯ ಓಟಿಎಸ್ ಅಥವಾ ಒನ್ ಟೈಮ್ ಸೆಟಲ್ಮೆಂಟ್ ಅವಧಿಯು ಜುಲೈ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೊನೆಯಾಗುತ್ತಿದ್ದು, ಆಸ್ತಿ ತೆರಿಗೆ ಕಟ್ಟುವ ಮೂಲಕ ಜವಾಬ್ದಾರಿಯುತ ನಾಗರಿಕರಾಗಿ. ಮಾಹಿತಿಗಾಗಿ ಸಹಾಯವಾಣಿ ಸಂಖ್ಯೆ ಒನ್ ಫೈವ್ ಡಬಲ್ ತ್ರೀಗೆ ಕರೆ ಮಾಡಿ. ವಿವರಗಳಿಗೆ zero eight zero double two double six double zero double ಜೀರೋಗೆ ಸಂಪರ್ಕಿಸಿ.